Hi all, welcome back to my YouTube channel Chanduguna vlogs. ಇದು ನನ್ನ ಸಿಂಪಲ್ ಬರ್ಡೇ ವ್ಲಾಗ್ ಇರುತ್ತೆ. ನೈಟ್ ನಮ್ಮ ಹಸ್ಬೆಂಡ್ ನನಗೆ ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡಿಸಿದ್ರು. 12 o'clock ಆಗಿತ್ತು. ಸೊ ನಾನು ಮಲಗಿದ್ದೆ, ಸರ್ಪ್ರೈಸಾಗಿ ಎದ್ದೇಳಿಸಿ ಒಂದು ಚಿಕ್ಕ ಕೇಕ್ ಕಟ್ ಮಾಡಿಸಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಎವ್ರಿ ಇಯರ್ ಅವ್ರು ಕಟ್ ಮಾಡಿಸ್ತಾರೆ, ಈ ಸಲನೂ ಅಷ್ಟೇ ಕಟ್ ಮಾಡಿಸಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. Thank you Appi, love you so much ಅಂತ ಹೇಳ್ತೀನಿ. ಸೊ ಆಮೇಲೆ ನನಗೋಸ್ಕರ ಅಂತ ಸರ್ಪ್ರೈಸಾಗಿ ಆನ್ಲೈನಲ್ಲಿ ಗಿಫ್ಟ್ ಕೂಡ ಆರ್ಡ್ರ್ ಮಾಡಿದ್ರು. ಆಲ್ರೆಡಿ ನೀವು ಭೀಮನ ಅಮಾವಾಸ್ಯೆ ಪೂಜೆ ವ್ಲಾಗಲ್ಲಿ ನೋಡಿದರೆ ಆ ಗಿಫ್ಟ್ ಏನು ಅಂತ ಗೊತ್ತಾಗಿರುತ್ತೆ. ಅದು ಬಂದು ರಿಂಗ್ ಲೈಟು. ಸೊ ನಾನು ತುಂಬ ದಿನದಿಂದ ರಿಂಗ್ ಲೈಟ್ ಬೇಕು ಅಂತ ಕೇಳ್ತಿದ್ದೆ, ಆದರೆ ಅವ್ರು ಕೊಡಿಸಿರ್ಲಿಲ್ಲ. ಸೊ ಫೈನಲಿ ದೊಡ್ಡ ಮನ್ಸು ಮಾಡಿ ರಿಂಗ್ ಲೈಟ್ ಕೊಡಿಸಿದ್ದಾರೆ.
ಸೊ ನೈಟ್ ಅದನ್ನು ಫಿಕ್ಸ್ ಮಾಡಿ ಒಂದು ಫೋಟೋನು ತೊಗೊಂಡ್ವಿ. ಇದು ನೆಕ್ಸ್ಟ್ ಡೇ ಈವ್ನಿಂಗು 7 o'clock ಆಗಿತ್ತು ಅನಿಸುತ್ತೆ. ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮನೆಗೆ ಬಂದು ರೆಡಿಯಾಗಿ ಬರ್ಡೇ ಸೆಲೆಬ್ರೇಷನ್ ಲೊಕೇಶನ್ಗೆ ಹೋಗೋಷ್ಟರಲ್ಲಿ 7 ಆಗಿತ್ತು. ಸೊ ಎಲ್ಲರೂ ಬಂದಿದ್ದರು. ನಮ್ಮದು ಫ್ರೆಂಡ್ ಸರ್ಕಲ್ ಬಂದು ತುಂಬಾ ಚಿಕ್ಕದು.
ಸೊ ಕೇಕೆಲ್ಲ ಕಟ್ ಮಾಡಿಸಿ ನಾನು ಮತ್ತು ನನ್ನ ಮಗಳದು ಡ್ರೆಸ್ ಒಂದೇ ಥರ ಮ್ಯಾಚ್ ಮಾಡೋಣ ಅಂತ ಪಿಂಕ್ ಕಲರ್ನೇ ಮ್ಯಾಚ್ ಮಾಡಿದ್ವಿ. ಅವಳಿಗೆ ಪಿಂಕ್ ಕಲರ್ ಡ್ರೆಸ್ ಬುಕ್ ಮಾಡಿದ್ದೆ ಆನ್ಲೈನಲ್ಲಿ. ಸೊ ನಾನು ಆನ್ಲೈನಲ್ಲೇ ತೊಗೊಂಡಿದ್ದಿದ್ದು ಟೀ ಶರ್ಟ್ ಥರ ಇದೆಲ್ಲ ಅದು, ಮತ್ತು ಜೀನ್ಸ್ ಹಾಕ್ಕೊಂಡಿದ್ದೆ ನಾನು. ಸೊ ಎಲ್ಲರೂ ಫೋಟೋಸು ವೀಡಿಯೋಸು ಮಾಡಿಕೊಡ್ತಿದ್ದಾರೆ. ಸೊ ಕೇಕೆಲ್ಲ ಕಟ್ ಮಾಡಿ, ಕೇಕ್ ನಾನು ಈ ಥರ ಮಾಡಿಸಿದ್ದೆ ಬಟರ್ಫ್ಲೈ. ನಾನು ಬೇರೆ ಥರನೇ ಹೇಳಿದ್ದೆ, ಅವರೇ ಬೇರೆ ಥರ ಮಾಡಿದರು. ಅದೊಂಚೂರು ಬೇಜಾರಾಯಿತು. ಆಮೇಲೆ ಎಲ್ಲರೂ ಸಣ್ಣ ಪುಟ್ಟ ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಫನ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ ಹೋಟ್ಲಲ್ಲೂ ನಮ್ಮ ಹಸ್ಬೆಂಡ್ ಅವ್ರ ಬ್ರದರ್ ಬಂದು ಕೇಕ್ ಕಟ್ ಮಾಡಿಸಿದ್ರು. ಸೊ ಅದಾದಮೇಲೆ ಅಲ್ಲೇ ಹೋಟ್ಲಲ್ಲಿ ನಾನ್ ವೆಜ್ ಬ್ಯಾಟಿಂಗ್ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಇಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಬ್ರದರ್ ಒಂದು ಗಿಫ್ಟ್ ಕೊಟ್ಟಿದ್ದರು, ಅದನ್ನು ಓಪನ್ ಮಾಡ್ತಿದ್ವಿ. ಆ್ಯಕ್ಚುಲಿ ಅವರು ನನ್ನ ಬರ್ಡೇ ಅಂದ್ಬಿಟ್ಟು ನನಗೆ ಅಂಥದ್ದು ಗಿಫ್ಟ್ ತಂದಿದ್ದಿದ್ದು. ಸೊ ನನ್ನ ಮಗಳು ಓಪನ್ ಮಾಡ್ತಿದ್ದಾಳೆ, ನೀವೇ ನೋಡಿ ಅವ್ರು ಏನು ಕೊಟ್ಟಿದ್ದಾರೆ ಅಂತ. ಬಂದು ಗಣೇಶದ್ದು ಗಡಿಯಾರ ಕೊಟ್ಟಿದ್ದರು. ಸೊ ನಮ್ಮ ಮನೇಲಿ ಗಡಿಯಾರ ಇರಲಿಲ್ಲ, ಸೊ ಅವ್ರು ಕೊಟ್ಟಿದ್ದು ಒಂಥರ ಯೂಸ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನನ್ನ ಮಗಳನ್ನ ನನ್ನ ತಂಗಿ ರೇಗಿಸ್ತಿದ್ದಾಳೆ. ಇವರಿಬ್ಬರು ಯಾವಾಗಲೂ ಹಿಂಗೇನೆ.
ಇದು ಬರ್ಡೇ ಗಿಫ್ಟ್ ತೋಳ್ಬತ್ತಿ ಕೊಡ್ಸಿದೀವಿ, ಡ್ರೆಸ್ ಮ್ಯಾಚಿಂಗ್. ಇದು ಗೋಲ್ಡ್ ಇದೆ ಅಲ್ವಾ, ಅದಕ್ಕೆ ಇದು ಗೋಲ್ಡ್ ಕೊಡ್ಸಿದ್ವಿ. ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಜಿಂಗಲಕ್ಕ ಜಿಂಗ್. ಇದು ಬ್ರೇಕ್ ಡ್ಯಾನ್ಸ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್.
ಸೊ ಅಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನನ್ನ ಮಗಳಿಗೆ ಬರ್ಡೇಗೆ ಗಿಫ್ಟ್ ಅಂದ್ಬಿಟ್ಟು ಇಯರಿಂಗ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಇದೇನೆ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ ಪುಟಾಣಿ ಇಯರಿಂಗು. ಇದನ್ನು ನಾನೇ ಹಾಕ್ಕೊಂಡಿದ್ದೆ ಬರ್ಡೇ ದಿನ. ನನಗೆ ಆಫೀಸ್ ವೇರ್ಗೆ ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡಿದ್ದು. ಸೊ ಅವಳು ದೊಡ್ಡೋಳಾದ್ಮೇಲೆ ಅವಳು ಹಾಕೋತಾಳೆ, ಸದ್ಯಕ್ಕಂತೂ ಅವಳು ಹಾಕ್ಕೊಳ್ಳಲ್ಲ, ಹಾಳು ಮಾಡಿಬಿಡ್ತಾಳೆ ಅಂತ ಅವಳಿಗೆ ಹಾಕಲ್ಲ ನಾನು, ನಾನೇ ಯೂಸ್ ಮಾಡ್ತೀನಿ. ಹೇಗಿದೆ? ಚೆನ್ನಾಗಿದೆ, ಕಮೆಂಟ್ ಮಾಡಿ.
ಸೊ ಇವತ್ತಂತೂ ತುಂಬಾ ಚೆನ್ನಾಗಿತ್ತು. ನಾನಂತೂ ತುಂಬಾ ಖುಷಿಯಾಗಿದ್ದೆ. ದೇವಸ್ಥಾನಕ್ಕೆ ಹೋಗಿದ್ದು, ಹೊರಗಡೆ ಹೋಗಿದ್ದು, ಸುತ್ತಾಡ್ಕೊ ಬಂದಿದ್ದು, ಮತ್ತು ಸಿಂಪಲ್ ಆಗಿ ಬರ್ಡೇ ಪಾರ್ಟಿ ಮಾಡಿದ್ದು ಎಲ್ಲನೂ ಚೆನ್ನಾಗಿತ್ತು. ಎಲ್ರಿಗೂ thanks ಹೇಳ್ತೀನಿ. ಯಾರು ನನ್ನ ಬರ್ಡೇಗೆ ವಿಶ್ ಮಾಡಿದ್ರಿ ಅವರೆಲ್ರಿಗೂ thanks ಹೇಳ್ತೀನಿ. ಸೊ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಸೊ ನೀವೇ ಫಸ್ಟ್ ನನ್ನ ವೀಡಿಯೋಸ್ನ ನೋಡ್ಬೋದು. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತ ಮಾಡೇ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಎಲ್ರಿಗೂ ಗುಡ್ ನೈಟ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಟಾಟಾ, ಬಾಯ್.